ಪ್ರಿಯ ವೀಕ್ಷಕರೇ, ನಿಮಗೆಲ್ಲ ನೆನಪಿನ ದೋಣಿಯ ನಾವಿಕ ಮಂಜುನಾಥ್ ಮಾಡುವ ನಮಸ್ಕಾರಗಳು. ಬಹಳಷ್ಟು ದಿನಗಳಿಂದ ಯಾವುದೇ ಪುಸ್ತಕದ ಕುರಿತು ಮಾಹಿತಿಯನ್ನು ಹಾಕಿದ್ದಿಲ್ಲ. ಪುಸ್ತಕವನ್ನು ಓದೋದು, ಆ ಪುಸ್ತಕದ ಕುರಿತಾಗಿ ವಿಶ್ಲೇಷಣೆ ಮಾಡೋದು, ಒಬ್ಬ ಓದುಗನಾಗಿ ಆ ಪುಸ್ತಕ ಯಾಕೆ ಹಿಡಿಸ್ತು, ಯಾಕೆ ಆ ಪುಸ್ತಕ ಓದ್ಬೇಕನ್ನಿಸ್ತು ಅನ್ನೋದು ನಿಮ್ಮ ಜೊತೆ ಹಂಚ್ಕೊಂತ ಇದ್ದೆ. ಬಹಳ ದಿನಗಳ ಬಳಿಕ ಮತ್ತೊಂದು ಪುಸ್ತಕವನ್ನು ತಗೊಂಡು ಬಂದಿದ್ದೀನಿ. ಪುಸ್ತಕದ ಟೈಟಲು ಸೋಲೊಪ್ಪಲಾರೆ. ಸೋಲೊಪ್ಪಲಾರೆ ಅನ್ನುವಂಥ ಪುಸ್ತಕ ಅಚಲ ಬದುಕೊಂದರ ಕತೆ. ಮೇಲ್ಗಡೆ ಫೋಟೋ ನೋಡಿದ ಮೇಲೆ ಗೊತ್ತಾಗತ್ತೆ ಅಚಲ ಬದುಕು ಯಾವುದು ಅಂತಂದ್ರೆ ಅದು ಅಟಲ್ ಬಿಹಾರಿ ವಾಜಪೇಯಿ ಅವರ ಕುರಿತು ಅಂತ. ಹಿಂದಿಯ ಮೂಲ ವಿಜಯ್ ತ್ರಿವೇದಿ ಅವರು ಬರೆದಿರೋದು, ಅನುವಾದವನ್ನ CV Seshadri ಹೊಳವನಹಳ್ಳಿಯವರು ಇದನ್ನ ಬರೆದಿದ್ದಾರೆ, ಅನುವಾದ ಮಾಡಿದ್ದಾರೆ. ಇಡೀ ಈ ಪುಸ್ತಕವನ್ನ ಓದ್ತಿರ್ಬೇಕಾದ್ರೆ ಅಟಲ್ ಬಿಹಾರಿ ವಾಜಪೇಯಿ ಅವರ ಬದುಕು, ಅಟಲ್ ಬಿಹಾರಿ ವಾಜಪೇಯಿ ಅವರ ರಾಜಕೀಯ ಜೀವನ, ವೈಯಕ್ತಿಕ ಜೀವನ, ಅಟಲ್ ಬಿಹಾರಿ ವಾಜಪೇಯಿ ಅವರ ಬದುಕಿನಲ್ಲಿ ಬಂದಂತಹ ಒಂದು ಪ್ರೇಮ ಕಥನ ಪ್ರತಿಯೊಂದು ಕೂಡ ಮನಮುಟ್ಟುವಂತೆ ಚಿತ್ರಿಸಿದ್ದಾರೆ. ಅಟಲ್ ಬಿಹಾರಿ ವಾಜಪೇಯಿ, ಅದರ ಜೊತೆಯಲ್ಲಿ ನಮ್ಮ ಇವರು ಲಾಲ್ ಕೃಷ್ಣ ಅದ್ವಾನಿಯವರು, ಹಾಗೆ ಬಹಳಷ್ಟು ಜನಗಳು ಇದರ ಕುರಿತಾಗಿ ಏನಪ್ಪಾ ಅಂತಂದ್ರೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಪುಸ್ತಕ ಫಸ್ಟಿಗೆ ನಾನು ಅನ್ಕೊಂಡೆ, ನೆಟ್ಟಲ್ಲಿ ಹಿಂಗೆ ಹುಡುಕ್ತಾ ಹೋದಾಗ ಸಿಕ್ಕಂತ ಪುಸ್ತಕನ ತರಿಸ್ಕೊಂಡು ಓದ್ಬೇಕು ನೋಡೋಣ ಅಂತ ಅನಿಸ್ತು. ಅವಾಗ ತರಿಸಿದಂತ ಪುಸ್ತಕ ಇದು. ಇದರಲ್ಲಿ ಬರುವಂತಹ ಕೆಲವೊಂದಿಷ್ಟು ಅಧ್ಯಾಯಗಳಂತಂದ್ರೆ ನಿಮಗೆ ಜಸ್ಟ್ ನಾನು ಕೆಲವೊಂದಿಷ್ಟು ಹಿಂಟ್ಸ್ ನಾನು ಕೊಟ್ಟೆ ಅಂದ್ರೆ ನೀವು ಕೂಡ ಓದೋದಕ್ಕೆ ಈಸಿ ಆಗುತ್ತೆ ಅಂತ. ರಾಜಕಾರಣದ ಇಳಿಜಾರು ಹಾದಿ, ಮನೆಯೊಳಗೆ ಶಕ್ತಿ ಸಂಚಯ, ಕಮಲ ಅರಳುವುದು, ಹಿಂದಿ ಹಿಂದೂ ಹಿಂದೂಸ್ತಾನ, ಮಂದಿರವಲ್ಲೇ ಕಟ್ಟುವೆವು ಕೆಂಪುಕೋಟೆಯ ಪ್ರಾಂಗಣದಿಂದ, ಮೈತ್ರಿಕೂಟದ ಗಂಟುಗಳು ಶಕ್ತಿಯಿಂದ ಶಾಂತಿಯವರೆಗೆ, ಪಾಕಿಸ್ತಾನದೊಂದಿಗೆ ನಂಟು, ಮಹಾನಾಯಕನ ಮುಖವಾಡ, ಚಿರಕಾಲವಿರಲಿ ನಮ್ಮ ಸ್ನೇಹ, ರಾಜಧರ್ಮದ ರಾಜಕಾರಣ, ಅದು ಸರಿಯೇ ಇದು ಸರಿಯೇ ಅಂತ ಹೀಗೆ ಹಲವಾರು ವಿಭಿನ್ನವಾಗಿರುವಂತಹ ವಿಚಾರಗಳನ್ನ ಈ ಪುಸ್ತಕದುದ್ದಕ್ಕೂ ಹಂಚಿಕೊಂಡಿದ್ದಾರೆ. ಅದರಲ್ಲೂ ಕೂಡ ಅಟಲ್ ಬಿಹಾರಿ ವಾಜಪೇಯಿ ಅವರ ಕವಿತೆಗಳನ್ನ ಇಲ್ಲಿ ಉಲ್ಲೇಖ ಮಾಡೋದ್ರ ಮೂಲಕ ನಮಗೆ ಬಹಳಷ್ಟು ವಿಚಾರಗಳನ್ನ ತಿಳಿಸ್ಕೊಡ್ತಾರೆ. ರಾಜಕೀಯ ಅಂದ್ರೆ ಏನು, ರಾಜಕೀಯದಲ್ಲಿ ಹೆಂಗಿರ್ಬೇಕು, ರಾಜಕೀಯವನ್ನ ಯಾವ ರೀತಿಯಾಗಿ ಮಾಡಬೇಕು, ರಾಜಧರ್ಮ ಹೆಂಗ್ ಪಾಲನೆ ಮಾಡಬೇಕು, ಸಮಸ್ಯೆಗಳು ಬಂದಾಗ ಯಾವ ರೀತಿಯಾಗಿ ನಾವು ನಡ್ಕೋಬೇಕು. ಒಂದು ರೀತಿಯಲ್ಲಿ ನೋಡಿದ್ರೆ ಇವತ್ತಿನ ರಾಜಕಾರಣಿಗಳಿಗೆ ಈ ಪುಸ್ತಕ ಒಂದು ಕೈಪಿಡಿ ಆಗುತ್ತೆ. ಹೆಂಗ್ ಬದುಕಬೇಕು ಅನ್ನೋದನ್ನ ತೋರಿಸ್ಕೊಡ್ತಾರೆ, ಹೆಂಗ್ ರಾಜಕಾರಣ ಮಾಡ್ಬೇಕು ಅನ್ನೋದನ್ನ ತೋರಿಸ್ಕೊಡ್ತಾರೆ. ಬಹುಶಃ ನನ್ನ ಪ್ರಕಾರ ಎಲ್ಲ ರಾಜಕಾರಣಿಗಳಿಗೆ ಈ ಪುಸ್ತಕವನ್ನು ಕೊಡಿಸಿ ಒಂದ್ಸರ್ತಿ ಓದಿ, ಇವ್ರ ಬದುಕಲ್ಲಿ ಯಾವ ತರ ನಡೆದಿತ್ತು, ಅದನ್ನ ಯಾವ ತರ ಅವರು ಬಗೆಹರಿಸ್ಕೊಂಡ್ರು, ಇವೆಲ್ಲವುಗಳನ್ನ ನೀವೇನಪ್ಪಾ ಅಂದ್ರೆ ತಿಳ್ಕೊಳಕ್ ಸಾಧ್ಯ ಅಂತ ಹೇಳ್ಬಿಟ್ಟು. ಅದರಲ್ಲೂ ಕೂಡ ಇಡೀ ಪುಸ್ತಕದುದ್ದಕ್ಕೂ ಕವಿತೆಗಳನ್ನ ಉಲ್ಲೇಖ ಮಾಡಿದ್ದಿದೆಯಲ್ಲ, ಎಲ್ಲೇ ಒಂದ್ ಕಡೆ ಬಹಳ ಮನಸ್ಸಿಗೆ ನಾಟತ್ತೆ. ಸಿಂಪಲ್ ಆಗಿ ಹೇಳ್ಬೇಕು ಅಂತಂದ್ರೆ, ಅವರು ಒಂದು ಕವಿತೆಯ ಸಾಲನ್ನ ಇಟ್ಕೊಂಡು ಏನಪ್ಪಾ ಅಂತಂದ್ರೆ ಈ ಪುಸ್ತಕದ ಟೈಟಲ್ ಮಾಡಿದ್ದಾರೆ, ಸೋಲೊಪ್ಪಲಾರೆ ಜಗಳ ಕಾಯಲಾರೆ ಅಂತ ಹೇಳ್ಬಿಟ್ಟು. ಸೋಲೊಪ್ಪಲಾರೆ ಜಗಳ ಕಾಯಲಾರೆ ಅನ್ನೋಂತ ಹೇಳ್ತಾ ಅವ್ರದ್ದೊಂದ್ ಕಡೆ ಉಲ್ಲೇಖ ಮಾಡಿದ್ದು, ಕೊನೆ ಆಗೋದೇ ಯಾವ್ದರಿಂದ ಕೊನೆಯದಾಗತ್ತಂತಂದ್ರೆ, ಆರಂಭವಾಗುವುದು ಒಂದು ಕವಿತೆಯಿಂದ, ಅಂತ್ಯವಾಗುವುದು ಕೂಡ ಅವರ ಕವಿತೆಯಿಂದ. ಆರಂಭವಾಗುವುದು ಕಂಗಳ ತುಂಬ ವೈಭವದ ಕನಸುಗಳ ಬಿರುಗಾಳಿಯ ಹೆಜ್ಜೆಗಳ, ಕಂಗಳ ತುಂಬ ವೈಭವದ ಕನಸುಗಳ ಬಿರುಗಾಳಿಯ ಹೆಜ್ಜೆಗಳ, ಉಕ್ಕುಕ್ಕಿ ಹೊಮ್ಮುವ ರಾಷ್ಟ್ರಭಕ್ತಿ ಎಲೆಗಳ, ಎದೆಗುಂದದವರೆಲ್ಲ ಬನ್ನಿ ಜೊತೆಯಾಗಿ, ಎದೆಗುಂದದವರೆಲ್ಲ ಬನ್ನಿ ಜೊತೆಯಾಗಿ ಅಂತ ಪ್ರಾರಂಭ ಮಾಡಿ ಕೊನೆಗೆ ಸಣ್ಣ ಮನಸ್ಸಿನಿಂದ ದೊಡ್ಡವರಾಗುವುದಿಲ್ಲ ಯಾರು, ಸಣ್ಣ ಮನಸ್ಸಿನಿಂದ ದೊಡ್ಡವರಾಗುವುದಿಲ್ಲ ಯಾರು, ಒಡೆದ ಮನಸ್ಸನ್ನು ಹಿಡಿದು ಎದ್ದು ನಿಲ್ಲುವುದಿಲ್ಲ ಯಾರು, ಒಡೆದ ಮನಸ್ಸನ್ನು ಹಿಡಿದು ಎದ್ದು ನಿಲ್ಲುವುದಿಲ್ಲ ಯಾರು, ಮನದಲ್ಲಿ ಸೋತು ಮೈದಾನ ಗೆಲ್ಲಲಾಗುವುದಿಲ್ಲ, ಮನದಲ್ಲಿ ಸೋತು ಮೈದಾನ ಗೆಲ್ಲಲಾಗುವುದಿಲ್ಲ, ಮೈದಾನ ಗೆದ್ದರೂ ಮನಸ್ಸು ಗೆದ್ದಂತಾಗುವುದಿಲ್ಲ, ಮೈದಾನ ಗೆದ್ದರೂ ಮನಸ್ಸು ಗೆದ್ದಂತಾಗುವುದಿಲ್ಲ ಅಂತ ಬಹಳ ಅದ್ಭುತವಾದಂಥ ಕವಿತೆಯೊಂದಿಗೆ ಇಡೀ ಪುಸ್ತಕನ ಎಂಡ್ ಮಾಡ್ತಾರೆ. ಒಂದೊಂದು ಅಧ್ಯಾಯಕ್ಕೆ ಹೋದಾಗೂ ಕೂಡ ಒಂದೊಂದು ಹೊಸ ವಿಚಾರವನ್ನ ನಾವು ತಿಳ್ಕೊಳಕ್ ಸಾಧ್ಯ ಆಗುತ್ತೆ. ಕೆಲವೊಂದಿಷ್ಟು ನಮಗೆ ಗೊತ್ತಿರದೇ ಇರುವಂತ ವಿಚಾರಗಳು ಬಹಳಷ್ಟು ಇದ್ರಲ್ಲಿದೆ. ಅದಕ್ಕೆ ಹೇಳ್ದ್ನಲ್ಲ, ಅವರ ಬದುಕಿನಲ್ಲಿ ನಡೆದಿರುವಂತಹ ಘಟನೆಗಳನ್ನ ಉಲ್ಲೇಖಿಸಿ, ಅವರ ಬದುಕಿನುದ್ದಕ್ಕೂ ನಡೆದಿರುವಂತಹ ಕೆಲವೊಂದಿಷ್ಟು ಹೋರಾಟದ ಹಾದಿಯನ್ನು ಉಲ್ಲೇಖಿಸಿ ಈ ಪುಸ್ತಕವನ್ನ ರಚನೆ ಮಾಡ್ತಾರೆ. ಒನ್ ಟೈಮು ಅವ್ರು ಫಾರ್ ಆಗಿ ಬರಿತಾ ಇದ್ದಾರೆ ಅನ್ಸುತ್ತೆ, ಇನ್ನೊಂದು ಟೈಮ್ ಏನು ಅಂತಂದ್ರೆ ಅವ್ರ ಅಗೇನ್ಸ್ಟ್ ಆಗಿ ಬರಿತಾ ಇದ್ದಾರೆ ಅಂತ ಫೀಲ್ ಕೊಡುತ್ತೆ. ಆದ್ರೆ ಇಲ್ಲಿ ಫಾರು ಅಗೇನ್ಸ್ಟ್ ಅನ್ನೋದಕ್ಕಿಂತ ಹೆಚ್ಚಾಗಿ ಏನು ಅಂತಂದ್ರೆ ಅಟಲ್ ಬಿಹಾರಿ ವಾಜಪೇಯಿ ಅವರ ಬದುಕಿನ ನೈಜ ಚಿತ್ರಣವನ್ನ ಕಟ್ಟಿಕೊಡೋದಕ್ಕೆ ಪ್ರಯತ್ನಿಸ್ತಾ ಇದ್ದಾರೆ ಅನ್ನೋದು ಗೊತ್ತಾಗುತ್ತೆ. ಅದರಲ್ಲೂ ಕೂಡ ಯಾರು ಅಟಲ್ ಬಿಹಾರಿ ವಾಜಪೇಯಿ ಅವರನ್ನ ಬಹಳ ಇಷ್ಟಪಡ್ತಾರೋ, ಅವರ ವ್ಯಕ್ತಿತ್ವವನ್ನು ಯಾರು ಇಷ್ಟಪಡ್ತಾರೋ, ಅವರು ಬರೆದಿರುವಂತ ಸಾಲುಗಳನ್ನ ಯಾರು ಇಷ್ಟಪಡ್ತಾರೋ ಅವರಿಗೆಲ್ಲ ಈ ಪುಸ್ತಕ ಬಹಳ ಇಷ್ಟ ಆಗತ್ತೆ. ನಾನು ಹೇಳಿದ್ನಲ್ಲ, ಸಣ್ಣ ಮನಸ್ಸಿನಿಂದ ಯಾರು ದೊಡ್ಡವರಾಗಿರಲಿಲ್ಲ ಅಂತ ಹೇಳ್ಬಿಟ್ಟು ಆ ಕವಿತೆಯಲ್ಲಿ ಅವರು ಬರೀತಾರೆ, ಸಣ್ಣ ಮನಸ್ಸಿನಿಂದ ಯಾರು ದೊಡ್ಡವರಾಗುವುದಿಲ್ಲ, ಒಡೆದ ಮನಸ್ಸಿನಿಂದ ಯಾರು ಮೇಲೆದ್ದು ನಿಲ್ಲುವುದಿಲ್ಲ. ಆದ್ದರಿಂದಲೇ ಭಗವಾನ್ ಕೃಷ್ಣನು ಶಸ್ತ್ರಾಸ್ತ್ರಧಾರಿಯಾಗಿ ರಥಾರೂಢನಾಗಿ ಕುರುಕ್ಷೇತ್ರದ ಮೈದಾನದಲ್ಲಿ ನಿಂತು ಅರ್ಜುನನಿಗೆ ಗೀತೋಪದೇಶ ಮಾಡಿದನು. ಸೋತ ಮನಸ್ಸಿನಿಂದ ಮೈದಾನವಾಗಲಿ ಮನವನ್ನಾಗಲಿ ಗೆಲ್ಲಲಾಗದು. ಮನುಷ್ಯನ ಪರಿಚಯವಾಗುವುದು ಸಂಪತ್ತಿನಿಂದ ಅಥವಾ ಅಧಿಕಾರದಿಂದಲ್ಲ, ಅವನ ಮನಸ್ಥಿತಿಯಿಂದ. ಮನಸ್ಸಿನ ಸಾಧುತ್ವದ ಸಂಪತ್ತಿನೆದುರು ಕುಬೇರನ ಐಶ್ವರ್ಯವೂ ಕೂಡ ರೋಧಿಸುತ್ತದೆ ಅಂತ. ಇದು ನಮ್ಮ ಬದುಕಿಗೆ ಅಳವಡಿಸ್ಕೊಂಡು ನೋಡಿ, ನಾವೆಲ್ಲೋ ಒಂದ್ ಕಡೆ ಬಡ್ದಾಡ್ತಾ ಇರ್ತೀವಿ, ಹೊಡೆದಾಡ್ತಾ ಇರ್ತೀವಿ, ಅದ್ರ ಮಧ್ಯದೊಳಗೆ ಏನಪ್ಪಾ ಅಂತಂದ್ರೆ ಕೊನೆಗೆ ನಾವು ಗೆಲ್ಲೋದು ನಮ್ಮ ಒಳ್ಳೆತನ. ಅದಕ್ಕೆ ಹೇಳ್ತಾರಲ್ಲ, ಗೆದ್ದೆ ಗೆಲ್ಲುವೆ ಒಂದು ದಿನ, ಗೆಲ್ಲಲೇಬೇಕು ಒಳ್ಳೆತನ ಅಂತ ಹೇಳ್ತಾರಲ್ಲ, ಹಂಗೆ ಅವರ ಬದುಕು ಯಾವ ರೀತಿ ಇತ್ತು ಅನ್ನೋದನ್ನ, ಅವರ ಕವಿತೆಗಳು ಯಾವ ಸಂದರ್ಭದಲ್ಲಿ ಬರೀತಾರೆ, ಒಬ್ಬ ರಾಜಕಾರಣಿ ಆಗೋದಕ್ಕಿಂತ ಪೂರ್ವದಲ್ಲಿ ಅವರ ಬರಹಗಳು, ರಾಜಕಾರಣಿ ಆದ ನಂತರ ಬರಹಗಳು, ಪ್ರಧಾನಿಯಾಗಿದ್ದಂತ ಟೈಮಲ್ಲಿ ಬರೆದಂತ ಬರಹಗಳು, ಅದಾದ ನಂತರದಲ್ಲಿ ಬರಹದ ಬರಹಗಳು, ಹೀಗೆ ಹಲವಾರು ರೀತಿಯ ಬರಹಗಳನ್ನ ಅವರ ಕವಿತೆಯನ್ನು ಇಟ್ಕೊಂಡೇ ಏನಪ್ಪಾ ಅಂದ್ರೆ ಇಡೀ ಪುಸ್ತಕವನ್ನ ಸಾಗಿಸ್ಕೊಂಡು ಹೋಗ್ತಾರೆ. ಅದು ಓದುಗರನ್ನ ಹಿಡಿದಿಡುವಲ್ಲಿ ಯಶಸ್ವಿ ಆಗತ್ತೆ. ಎತ್ತರದ ಬೆಟ್ಟಗಳಲ್ಲಿ ಮರ ಹುಟ್ಟುವುದಿಲ್ಲ, ಗಿಡಗಳು ಇರುವುದಿಲ್ಲ, ಹುಲ್ಲು ಬೆಳೆಯುವುದಿಲ್ಲ. ನಿಜ ಹೇಳಬೇಕೆಂದರೆ ಬರೀ ಎತ್ತರವೇ ಮುಖ್ಯವಲ್ಲ, ಎಲ್ಲರಿಂದ ಬೇರೆಯಾಗಿ ಪರಿಧಿಯಿಂದ ದೂರಾಗಿ, ತನ್ನವರಿಂದ ಬೇರೆಯಾಗಿ ಶೂನ್ಯದಲ್ಲಿ ನಿಲ್ಲುವುದು ಬೆಟ್ಟದ ಮಹಾನತೆಯಲ್ಲ, ಅದರ ಅಸಹಾಯಕತೆ. ಎತ್ತರ ಮತ್ತು ತಗ್ಗಿನಲ್ಲಿ ಆಕಾಶ ಮತ್ತು ಪಾತಾಳದಷ್ಟು ಅಂತರವಿದೆ. ಎಷ್ಟೆಷ್ಟು ಎತ್ತರವೇರುವೆನು ಅಷ್ಟಷ್ಟು ಒಬ್ಬಂಟಿಯಾಗಿರುತ್ತೇನೆ. ಎಲ್ಲ ಭಾರ ಒಬ್ಬನೇ ಹೊತ್ತಿರುತ್ತಾನೆ. ಮುಖದಲ್ಲಿ ನಗು ಮೆತ್ತಿಕೊಂಡು ಒಳಗೊಳಗೆ ಅಳುತ್ತಿರುತ್ತಾನೆ. ವಸಂತವೂ ಇಲ್ಲ, ಶಿಶಿರವೂ ಇಲ್ಲ. ಎತ್ತರದ ಬರೀ ಬಿರುಗಾಳಿ ಮಾತ್ರ, ಒಬ್ಬಂಟಿತನದ ಮೌನ ಮಾತ್ರ. ಓ ನನ್ನ ಪ್ರಭುವೇ, ಕೊಡಬೇಡ ನನಗಿಂತ ಎತ್ತರ, ಅನ್ಯರನ್ನು ಆಲಿಂಗಿಸಲಾರದು ಲಾಗದು ಕರೆದು ಹತ್ತಿರ, ನೀಡದಿರು ಇಂತಹ ಶುಷ್ಕತೆ ಅಂತ ಬರೀತಾರೆ. ಅಂದ್ರೆ ಈ ಒಂದು ಕವಿತೆ ಮೇಲೆ ನಾವೇನಪ್ಪಾ ಅಂದ್ರೆ ಅಟಲ್ ಬಿಹಾರಿ ವಾಜಪೇಯಿ ಅವರ ವ್ಯಕ್ತಿತ್ವವನ್ನು ಅಳಿಲಿಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೆ ಅವ್ರು ಹೇಳಿದ್ದು, ಸೋಲೊಪ್ಪಲಾರೆ, ಜಗಳ ಕಾಯಲಾರೆ, ಸಮಯದ ನಿನ್ನ ಮೇಲೆ ಪಯಣ ಮಾಡಲಾರೆ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಇಡೀ ಪುಸ್ತಕದುದ್ದಕ್ಕೂ ಅವರು ತೆಗೆದುಕೊಂಡಿರುವಂತ ನಿರ್ಧಾರಗಳು, ಕಂಡುಕೊಂಡಿರುವಂತ ಸತ್ಯಗಳು, ಆಗಿರುವಂತ ಘಟನೆಗಳು, ಆ ಘಟನೆಗಳಿಗೆ ಆ ಕ್ಷಣದಲ್ಲಿ ಅವರು ತೋರಿರುವಂತ ಪ್ರತಿಕ್ರಿಯೆಗಳು ಪ್ರತಿಯೊಂದು ಕೂಡ ಏನಪ್ಪಾ ಅಂತಂದ್ರೆ ಉಲ್ಲೇಖ ಆಗುತ್ತೆ. ಇನ್ನೊಂದು ವಿಶೇಷ ಅಂತಂದ್ರೆ ವಾಜಪೇಯಿ ಅವರ ಬದುಕು, ನಾವು ರಾಜಕೀಯ ಬದುಕನ್ನ ನೋಡಿದ್ದೀವಿ. ಅವರ ವೈಯಕ್ತಿಕ ಬದುಕಿನಲ್ಲಿ ವಾಜಪೇಯಿ ಅವರದ್ದು ಒಂದು ಪ್ರೇಮ ಕಥೆ ಒಂದು ಜೋಡಿ ಆಗುತ್ತೆ. ಆ ಪ್ರೇಮ ಕಥೆಯನ್ನು ಕೂಡ ಇದರಲ್ಲಿ ಉಲ್ಲೇಖ ಮಾಡಿ ಬರೀತಾರೆ. ನಿಜಕ್ಕೂ ಓದ್ಲೇಬೇಕಾಗಿರುವಂತ ಒಂದು ಕೃತಿ. ಓದಿದ ನಂತರ ಮತ್ತೆ ಮತ್ತೆ ಏನೋ ಒಂಥರ ಖುಷಿ ಕೊಡುತ್ತೆ. ಓದ್ಬೇಕಾಗಿದೆ, ಇನ್ನೂ ಚೆನ್ನಾಗಿತ್ತಲ್ಲ, ಇನ್ನೂ ಚೆನ್ನಾಗಿ ಏನಾದ್ರೂ ಹೇಳ್ಬೋದಿತ್ತಲ್ಲ ಅಂತ ಅನ್ಸುತ್ತೆ. ಬಟ್ ಹೇಳೋದಿದೆಯಲ್ಲ, ಆ ಪರಮಾಣು ಪ್ರಯೋಗಗಳಾಗಿರ್ಬೋದು, ಆ ಕಾರ್ಗಿಲ್ ಯುದ್ಧ ಆಗಿರ್ಬೋದು, ಯುದ್ಧದ ಸಂದರ್ಭದಲ್ಲಿ ಬಂದಿರುವಂತ ಘಟನೆ ಆಗಿರ್ಬೋದು, ಅದ್ರ ಜೊತೆಯಲ್ಲಿ ಕಂದಹಾರ್ ವಿಮಾನ ಅಪಹರಣ ಪ್ರಕರಣ ಆಗಿರ್ಬೋದು, ಆ ವಿಮಾನ ಅಪಹರಣದ ಸಂದರ್ಭದಲ್ಲಿ ನಡೆದಿರುವಂತಹ ಘಟನೆಗಳಾಗಿರ್ಬೋದು, ಅವಾಗ ಜನರು ಮಾಡಿರುವಂತ ಒಂದು ರಿಯಾಕ್ಟ್, ಅದ್ರ ಜೊತೆಯಲ್ಲಿ ರಾಜಕಾರಣಿಗಳು ಮಾಡಿರುವಂತ ರಿಯಾಕ್ಟು, ವಿರೋಧ ಪಕ್ಷದವರು, ಆಡಳಿತ ಪಕ್ಷದವರು, ಇವರೆಲ್ಲರ ಕುರಿತಾದಂತ ಮುಖವಾಡಗಳು ಒಂದೊಂದಾಗಿ ಕಳಚಿ ಇಡುವಲ್ಲಿ ಈ ಕೃತಿ ಯಶಸ್ವಿ ಆಗುತ್ತೆ. ಹೀಗಾಗಿನೇ ಆ ಕೃತಿ ಬಹಳಷ್ಟು ಮನಸ್ಸಿಗೆ ನಾಟುತ್ತೆ. ಭಾರತ ಪಾಕಿಸ್ತಾನದೊಂದಿಗೆ ನಂಟು ಅನ್ನುವಂಥ ಒಂದು ಅಧ್ಯಾಯದೊಳಗ ಅವ್ರೇನಪ್ಪಾ ಅಂತಂದ್ರೆ ಒಂದು ಕವಿತೆಯೊಂದಿಗೆ ಪ್ರಾರಂಭ ಮಾಡ್ತಾರೆ. ಭಾರತ ಪಾಕಿಸ್ತಾನ ನೆರೆಹೊರೆಯವರು ಜೊತೆ ಜೊತೆಯಲ್ಲೇ ಬಾಳಬೇಕು. ಭಾರತ ಪಾಕಿಸ್ತಾನ ನೆರೆಹೊರೆಯವರು ಜೊತೆ ಜೊತೆಯಲ್ಲೇ ಬಾಳಬೇಕು. ಪ್ರೀತಿ ಇರಲಿ ಅಥವಾ ಯುದ್ಧವಿರಲಿ, ಪ್ರೀತಿ ಇರಲಿ ಅಥವಾ ಯುದ್ಧವಿರಲಿ, ಇಬ್ಬರು ಸಹಿಸಬೇಕು. ಬಾಂಬು ರಷ್ಯಾದ್ದಿರಲಿ ಇಲ್ಲ ಅಮೆರಿಕದ್ದಾಗಿರಲಿ, ಬಾಂಬು ರಷ್ಯಾದ್ದಿರಲಿ ಇಲ್ಲ ಅಮೆರಿಕದ್ದಾಗಿರಲಿ, ಒಂದೇ ರಕ್ತ ಹರಿಸಬೇಕು. ನಮಗಾದುದು ನಮ್ಮ ಮಕ್ಕಳಿಗೂ ಆಗಬೇಕೇನು?
ನಮಗಾದುದು ನಮ್ಮ ಮಕ್ಕಳಿಗೂ ಆಗಬೇಕೇನೋ, ನಡೆಯಲು ಬಿಡೆವು ಯುದ್ಧವನ್ನು, ನಡೆಯಲು ಬಿಡೆವು ಯುದ್ಧವನ್ನು ಅಂತ. ಅವರು ಯುದ್ಧ ಮಾಡಬೇಕು ಅಂತ ಅವರ ಉದ್ದೇಶ ಇರಲಿಲ್ಲ. ಹೀಗಾಗಿ ಅನಿವಾರ್ಯವಾಗಿ ಯುದ್ಧ ಬಂತು ಅನ್ನೋದೇನಪ್ಪಾ ಅಂತಂದ್ರೆ ಅವರು ಬಹಳ ಚಂದ ಉಲ್ಲೇಖ ಮಾಡ್ತಾ ಮುಂದೇನಾಯ್ತು ಅನ್ನೋದ್ರ ಕುರಿತಾಗಿ ತಿಳಿಸ್ಕೊಡ್ತಾರೆ. ಹಾಗೆ ಶಾಂತಿ ಬೇಕು ನಮಗೆ, ಬದುಕು ನಮಗಿಷ್ಟ, ಶಾಂತಿ ಬೇಕು ನಮಗೆ, ಅದರ ಸ್ಥಾಪನೆಗೆ ನಡೆದಿದೆ ತಯಾರಿ, ಹಸಿವಿನೊಡನೆ ರೋಗ ರುಜಿನದೊಡನೆ ಹೋರಾಡಿದೆವು, ಜಗತ್ತೇ ಮುಂದೆ ಬಂದು ಸಹಾಯ ಹಸ್ತ ಚಾಚಿತು, ರಕ್ತ ಸಿಕ್ತಗೊಳಿಸಲು ಬಿಡೆವು ಹಸಿರು ಹಸಿರಾದ ನೆಲವನ್ನು, ನಡೆಯಲು ಬಿಡೆನು ಯುದ್ಧವನ್ನು, ನಡೆಯಲು ಬಿಡೆನು ಯುದ್ಧವನ್ನು ಅಂತ. ಅಂದ್ರೆ ಇದು ವಾಜಪೇಯಿ ಅವರು ಯುದ್ಧ ಮಾಡ್ಬೇಕು ಅನ್ನೋದು ಅವ್ರ ಗುಣ ಆಗಿದ್ದಿಲ್ಲ. ಇತ್ತೀಚಿನ ದಿನಗಳಲ್ಲಿ ನಾವು ಹೇಳ್ಕೊಂಡು ತಿರುಗಾಡ್ತೀವಿ, ಅವ್ರು ಯುದ್ಧ ಮಾಡಿಸ್ಬೇಕಾಗಿತ್ತು, ಇವ್ರು ಯುದ್ಧ ಮಾಡಿಸ್ಬೇಕಾಗಿತ್ತು, ಅವ್ರು ಯುದ್ಧ ಮಾಡ್ಲಿಲ್ಲ, ಇವ್ರು ಯುದ್ಧ ಮಾಡ್ಲಿಲ್ಲ, ಅವ್ರು ಹಾಗೆ ಇವ್ರು ಹೀಗೆ ಅಂತ ಹೇಳ್ಬಿಟ್ಟು ನಾವು ಹೇಳ್ತೀವಿ. ಆದ್ರೆ ವಾಜಪೇಯಿ ಅವರ ದೃಷ್ಟಿಯಲ್ಲಿ ಕೂಡ ಯುದ್ಧ ಅನ್ನುವಂಥದ್ದು ಒಂದು ವಿನಾಶದ ಅಂಚಿನಲ್ಲಿ ತಳ್ಳುತ್ತೈತೆ ಅನ್ನೋದನ್ನ ಈ ಕವಿತೆ ಮೂಲಕ ಅವ್ರು ಹೇಳ್ತಾರೆ. ಲಾಹೋರ್ನಲ್ಲಿ ನಿಂತ್ಕೊಂಡು ಅವರು ಒಂದು ಕವಿತೆಯನ್ನು ಉಲ್ಲೇಖ ಮಾಡ್ತಾರೆ. ಲಾಹೋರಿನ ಹೂದೋಟದಿಂದ ಬಾ ನೀನು ಹೂ ಬಿಡಿಸಿಕೊಂಡು, ಲಾಹೋರಿನ ಹೂದೋಟದಿಂದ ಬಾ ನೀನು ಹೂ ಬಿಡಿಸಿಕೊಂಡು, ಮುಂಜಾನೆ ಬರುವೆನು ನಾನು ಬನಾರಸ್ನ ಕಿರಣ ಹೊತ್ತುಕೊಂಡು, ಮುಂಜಾನೆ ಬರುವೆನು ನಾನು ಬನಾರಸ್ನ ಕಿರಣ ಹೊತ್ತುಕೊಂಡು, ಆಮೇಲೆ ಕೇಳಿಕೊಳ್ಳೋಣ ನಾವು, ಆಮೇಲೆ ಕೇಳಿಕೊಳ್ಳೋಣ ನಾವು ಶತ್ರು ಯಾರೆಂದು. ಏನ್ ಅದ್ಭುತವಾಗಿದೆ ನೋಡ್ರಿ. ಇಲ್ಲಿ ಶತ್ರುತ್ವ ಅನ್ನುವಂಥದ್ದೇನಪ್ಪಾ ಅಂತಂದ್ರೆ ಅದು ಮನಸ್ಸಿನ ಭಾವನೆಗಳ ಒಂದು ಪ್ರತಿಬಿಂಬವೇ ಹೊರತು ಬೇರೆ ಏನೂ ಅಲ್ಲ. ಹೀಗಾಗಿ ಏನಪ್ಪಾ ಅಂತಂದ್ರೆ ಶತ್ರುತ್ವವನ್ನು ಇಟ್ಟುಕೊಂಡು ಜೀವನ ಮಾಡೋಕ್ಕಾಗಲ್ಲ, ಹೊಂದಾಣಿಕೆಯ ಬದುಕು ಅನಿವಾರ್ಯ ಅನ್ನೋದನ್ನ ಬಹಳ ಅದ್ಭುತವಾಗಿ ಚಿತ್ರಿಸ್ತಾರೆ. ಇಡೀ ಪುಸ್ತಕವನ್ನ ಓದುವಾಗ ವಾಜಪೇಯಿ ಅವರ ನಿಜವಾದಂಥ ವ್ಯಕ್ತಿತ್ವ ನಮ್ಮ ಕಣ್ಣಿಗೆ ಕಾಣಿಸುತ್ತೆ. ಇದುವರೆಗೂ ನಾವು ನೋಡಿದಂಥ ವಾಜಪೇಯಿಗೂ ಈ ಪುಸ್ತಕ ಓದಿದ ನಂತರ ವಾಜಪೇಯಿ ಅವರ ಮೇಲೆ ಗೌರವ ಇನ್ನೂ ನೂರ್ಮಡಿ ಆಗುತ್ತೆ. ಇಂಥ ಒಬ್ಬ ರಾಜಕಾರಣಿ, ಇಂಥ ಒಬ್ಬ ರಾಜಕೀಯ ಮುತ್ಸದ್ದಿ ನಮ್ಮ ದೇಶದಲ್ಲಿ ಜನಿಸಿದ್ರಲ್ಲ ಅನ್ನೋದೇ ನಮಗೆ ಹೆಮ್ಮೆ ಅನ್ಸುತ್ತೆ. ಸೊ ಅಂತ ಒಂದು ಪುಸ್ತಕ ಸೋಲೊಪ್ಪಲಾರೆ. ಟೈಟಲ್ ಕೂಡ ಅದ್ಭುತವಾಗಿದೆ. ಅದು ಸೋಲೊಪ್ಪಲಾರೆ ಅನ್ನೋದು ಕೂಡ ಏನು ಅಂದ್ರೆ ಅವರ ಒಂದು ಕವಿತೆಯ ಶೀರ್ಷಿಕೆ ಇಟ್ಕೊಂಡೇ ಮಾಡಿರುವಂತದ್ದು ಸೋಲೊಪ್ಪಲಾರೆ ಅಂತ ಹೇಳ್ಬಿಟ್ಟು. ಇದನ್ನ ನಾನಂತೂ ಓದಿದ್ದೀನಿ, ನೀವು ಓದ್ರಿ ಅಂತ ಹೇಳೋದಕ್ಕಂತ ಇಲ್ಲಿ ತಗೊಂಡ್ಬಂದಿದ್ದೆ ನಾನು. ಯಾಕಂದ್ರೆ ಪುಸ್ತಕ ಬಹಳ ಖುಷಿ ಕೊಡುತ್ತೆ, ಮನಸ್ಸಿಗೆ ಬಹಳ ಹತ್ರ ಆಗುತ್ತೆ. ಯಾರು ಪುಸ್ತಕ ಪ್ರೇಮಿಗಳಿದ್ದಾರೆ ಅವರಿಗೆಲ್ಲ ಈ ಪುಸ್ತಕ ಬಹಳ ನಾಟುತ್ತೆ. ಹೀಗಾಗಿ ಪುಸ್ತಕವನ್ನ ಓದಿ ನೀವು ಕೂಡ ಪುಸ್ತಕದ ಒಂದು ಖುಷಿಯನ್ನ ಅನುಭವಿಸಿ ಅಂತ ಹೇಳ್ತಾ, ಎಲ್ಲೋ ನಾನು ಅವರು ಬರೆದಿರುವಂತ ಇನ್ನೊಂದು ಕವಿತೆಯನ್ನ ಹುಡುಕ್ತಾ ಇದ್ದೆ ನಾನು. ಯಾಕಂದ್ರೆ ನಿಮಗೆ ಹೇಳ್ಬೇಕು ಅಂತ ಹೇಳ್ಬಿಟ್ಟು ಇಟ್ಟಿರುವಂತ ಕವಿತೆ ಅದು ಬಹಳ ಸುಂದರವಾಗಿರುವಂಥದ್ದು. ಯಾಕಂದ್ರೆ ಇಲ್ಲಿ ಶತ ಶತ ಆಹುತಿಯಲ್ಲಿ ಬದುಕು ಬೆಂದು ಸುಟ್ಟು ಹೋಗಬೇಕಾಗಿದೆ, ಶತ ಶತ ಆಹುತಿಯಲ್ಲಿ ಬದುಕು ಬೆಂದು ಸುಟ್ಟು ಹೋಗಬೇಕಾಗಿದೆ, ಹೆಜ್ಜೆ ಹೆಜ್ಜೆ ಕೂಡಿಸಿ ಸಾಗಬೇಕಾಗಿದೆ, ಹೆಜ್ಜೆ ಹೆಜ್ಜೆ ಕೂಡಿಸಿ ಸಾಗಬೇಕಾಗಿದೆ ಅಂತ ಹೇಳ್ಬಿಟ್ಟು ಇದು ಅಡ್ವಾಣಿಯವರು ಮತ್ತು ಅಟಲ್ ಬಿಹಾರಿ ವಾಜಪೇಯಿ ಅವರ ಮಧ್ಯದೊಳಗಿರುವಂತಹ ಒಂದು ಸ್ನೇಹದ ಪ್ರತಿಬಿಂಬವಾಗಿ ಈ ಕವಿತೆಯಲ್ಲಿ ಉಲ್ಲೇಖ ಆಗುತ್ತೆ. ಬಹಳ ಸುಂದರವಾಗಿರುವಂಥದ್ದು. ನೀವು ಓದಿ, ಓದಿದ ನಂತರ ನಿಮಗೆ ಅರ್ಥವಾಗುತ್ತೆ. ಸೋಲಲ್ಲಾಗಲಿ ಗೆಲುವಲ್ಲಾಗಲಿ ಕಿಂಚಿತ್ತು ಹೆದರೆನು ನಾನು, ಕರ್ತವ್ಯ ಪಥದಲ್ಲಿ ಏನೇ ಸಿಗಲಿ, ಅದೂ ಸರಿಯೇ ಇದೂ ಸರಿಯೇ, ಅದೂ ಸರಿಯೇ ಇದು ಸರಿಯೇ ಅಂತ ಹೇಳ್ಬಿಟ್ಟು ಬಹಳ ಸುಂದರವಾಗಿ ಬರೀತಾರೆ. ನಿಜಕ್ಕೂ ಇವ್ರು ಬರೆದಿರುವಂತ ಈ ಕೃತಿಯಲ್ಲಿ ಕೆಲವೊಂದಿಷ್ಟು ಫೋಟೋಸ್ಗಳನ್ನ ಉಲ್ಲೇಖ ಮಾಡ್ತಾರೆ, ತೋರಿಸ್ತಾರೆ. ಇವುಗಳನ್ನ ನೀವು ನೋಡ್ತಾ ಹೋದಂಗೆ ಎಲ್ಲೋ ಒಂದ್ ಕಡೆ ಅಟಲ್ ಬಿಹಾರಿ ವಾಜಪೇಯಿ ಅವರು ನಮಗೆ ಮತ್ತಷ್ಟು ಹತ್ರ ಆಗ್ತಾ ಹೋಗ್ತಾರೆ. ಯಾರು ವಾಜಪೇಯಿ ಅಭಿಮಾನಿಗಳಿದ್ದಾರೆ ಅವರಿಗಂತೂ ಪುಸ್ತಕ ಸಿಕ್ಕಾಪಟ್ಟೆ ಹಿಡಿಸುತ್ತೆ. ಆದ್ರೆ ಓದುಗ ಪ್ರಭುಗಳಿಗೆ ನಾನು ಕೇಳೋದಿಷ್ಟೇ, ನೆಟ್ಟಲ್ಲಿ ನಿಮಗೆ ಹೊಡೆದ್ರೆ ಸಿಗುತ್ತೆ ಸೋಲೊಪ್ಪಲಾರೆ ಅಂತ ಹೇಳ್ಬಿಟ್ಟು ಅದ್ಭುತವಾಗಿರುವಂಥ ಕೃತಿ. ತರಿಸ್ಕೊಂಡು ಓದಿ, ಮತ್ತೊಬ್ಬರಿಗೆ ಓದೋದಕ್ಕೆ ಹೇಳಿ. ಮುಂದಿನ ಬಾರಿ ಇನ್ನೊಂದು ಪುಸ್ತಕದೊಂದಿಗೆ, ಒಂದಷ್ಟು ಪುಸ್ತಕಗಳನ್ನು ಓದಿದ್ದು ನಿಮ್ಮ ಎದುರಿಗೆ ಹೇಳೋದಕ್ಕೆ ಆಗದೆ, ಟೈಮ್ ಸೆಟ್ ಆಗದೆ ಉಳಿಸಿದ್ದೀನಿ. 2 ದಿನಕ್ಕೊಂದು ಅಥವಾ ದಿನಕ್ಕೊಂದು ನನಗೆ ಯಾವಾಗ ಟೈಮ್ ಸಿಗುತ್ತೆ ಬಂದು ಬಂದು ನಿಮ್ಮ ಎದುರಿಗೆ ಈ ಪುಸ್ತಕಗಳ ಕುರಿತು ಮಾಹಿತಿ ನಾನು ಕೊಡ್ತಾ ಹೋಗ್ತೀನಿ. ನಾನು ಓದಿದ್ದೀನಿ, ಅದಕ್ಕಾಗಿ ನಿಮಗೂ ಓದು ಅಂತ ಹೇಳ್ತಾ ಇದ್ದೀನಿ. ದಯವಿಟ್ಟು ತರಿಸ್ಕೊಂಡು ಓದಿ. ಓದುಗರಿಗೆ ಒಂದು ಒಳ್ಳೆಯ ರಸದೌತಣ ಕೊಡುವಂಥ ಪುಸ್ತಕಗಳನ್ನು ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಇವತ್ತು ಸೋಲೊಪ್ಪಲಾರೆ, ನಾಳೆ ಮತ್ತೊಂದು ಪುಸ್ತಕದೊಂದಿಗೆ ನಿಮ್ಮ ಎದುರಿಗೆ ಬರ್ತೀನಿ. ಅಲ್ಲಿವರೆಗೂ ತಮಗೆಲ್ಲ ಶರಣು ಶರಣಾರ್ಥಿ, ನಮಸ್ಕಾರ.